ಓಂ ನಮೋ ನರಸಿಂಹ ತವ ದಾಸೋಹಂ. ನಮಸ್ಕಾರ ವೀಕ್ಷಕರೇ. ಸೊ ಈ ನೆಗೆಟಿವಿಟಿ ಹೋಗ್ಲಾಡ್ಸೋಕ್ಕೆ ಭಾಳ ಪ್ರಮುಖವಾಗಿರ್ತಕ್ಕಂಥ ಒಂದು ವಿಚಾರ ಅಂತಂದರೆ, ನಮಗೆ ಆ ಸೆನ್ಸ್ ಇರುತ್ತಲ್ಲ, ಅದೇ ಆಕ್ಟಿವೇಟ್ ಮಾಡಬೇಕು. ಆ ಸೆನ್ಸ್ ಆಕ್ಟಿವೇಟ್ ಆಗ್ತಕ್ಕಂಥದ್ದು ಯಾವಾಗಲೂ ಕೂಡ ಈ ಸೂರ್ಯನಿಂದ ಸೆನ್ಸ್ ಆಕ್ಟಿವೇಟೇಷನ್ ಅಂತ ಹೇಳ್ತಾರೆ. ನೆಗೆಟಿವ್ ಹೋಗಬೇಕು, ಪಾಸಿಟಿವ್ ಆಗಿರಬೇಕು ಅಂತ. ಸೊ ಭಾಳ ನೆಗೆಟಿವ್ ಇದೆ ನನಗೆ ನೆಗೆಟಿವ್ ಹೋಗ್ಲಾಡ್ಸೋಕ್ಕಾಗ್ತಾ ಇಲ್ಲ ಅಂತಂದಾಗ ನಿಮ್ಮ ವಯಸ್ಸು ಎಷ್ಟಿದೆ ಅಂತ ನೀವು ನೋಡ್ಕೋಬೇಕು. ಇದು ಎರಡು ರೀತಿ ವರ್ಕ್ ಆಗುತ್ತೆ. ಯಾರಿಗೆ ಕೋಪ ಇರುತ್ತೆ, ಗಂಡನ ಕೋಪನೂ ಇರುತ್ತೆ ಕೆಲವ್ರಿಗೆ, ಅದಕ್ಕೂ ವರ್ಕ್ ಆಗುತ್ತೆ. ಮತ್ತೆ ನೆಗೆಟಿವಿಟಿನೂ ಇರ್ತಕ್ಕಂಥವ್ರಿಗೆ ತುಂಬ ಕೋಪ ಯಾವಾಗ್ಲೂ ಊರು ಊರು ಅಂತ ಇರ್ತಾರೆ. ಅವ್ರು ಬಂದರೆ ಸಾಕು, ಲಯನ್ ಬಂತು ಎಂಟ್ರಾಯ್ತು ಅಂತ ಆ ರೀತಿ ಮನೆಗೆ ಹೇಳ್ತಾ ಇರ್ತಾರೆ. ಅದು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ತಂದೆ ಆಗಿರ್ಬೋದು, ತಾಯಿನೂ ಆಗಿರ್ಬೋದು. ಈಗ ನೋ ಜೆಂಡರ್, ಎಲ್ಲರೂ ಊರನ್ನೋದೇ ಈಗೆಲ್ಲ ಏಯ್ ಅಂತಾರೆ. ಈಗ ನಾವು ವೆಹಿಕಲಲ್ಲಿ ಹೋಗ್ಬೇಕಾದ್ರೆ ನೋಡಬೇಕು, ಎಲ್ಲ ಮುಖವಾಡದಲ್ಲಿ ಸಿಂಹ ಹಾಕೊಂಡಿರ್ತಾರೆ, ಗಾಡಿ ಒಂಚೂರು ಟಚ್ ಆಗಂಗಿಲ್ಲ, ಸುಮ್ಮನೆ ಹಿಂಗೆ ಟಚ್ ಮಾಡ್ಬಿಟ್ರೆ ಸಾಕು ಅಯ್ಯ ಅಂತಾರೆ. ಅದು ಗೊತ್ತಿರೋರಾದ್ರೆ ಓ ನೀನಾ ಅಂತ ಇರ್ತಾರೆ ಅಷ್ಟೇ. ಸೊ ಯಾರ ಒಂದು ನೆಗೆಟಿವಿಟಿ ಜಾಸ್ತಿ ಇದೆ ಅಥವಾ ಯಾರ ಕೋಪ ಕಮ್ಮಿ ಮಾಡಬೇಕು, ಅವರ ಏಜಿನ ತಕ್ಕನಾಗಿರ್ತಕ್ಕಂಥ ಒಣಮೆಣಸಿನಕಾಯಿ ಬೀಜ ತಗೋಬೇಕು. ಎಷ್ಟು ವಯಸ್ಸಿರುತ್ತೋ ಅಷ್ಟು ತಗೊಂಡು ನಾವು ಕೆಂಡ ಮಾಡ್ಕೋಬೇಕು. ಕೆಂಡ ಮಾಡ್ಕೊಂಡು ಅದ್ರ ಮೇಲೆ ಹಾಕಬೇಕು. ಆ ಘಾಟನ್ನ ಏನಾದರೂ ಅವ್ರು ತಗೊಂಡಿದ್ದಲ್ಲಿ ಅಥವಾ ಯಾರಿಗೆ ಆ ಥರ ನೆಗೆಟಿವಿಟಿ ಇದೆ ಆ ಘಾಟನ್ನ ತಗೊಂಡಿದ್ದಲ್ಲಿ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಪ್ರಮಾಣದಲ್ಲಿ ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ, ನೆಗೆಟಿವಿಟಿ ಕಮ್ಮಿ ಆಗುತ್ತೆ. ಇನ್ನೊಬ್ಬರ ಮೇಲೆ ನೆಗೆಟಿವಿಟಿ, ಅವ್ರ ಮೇಲೆ ಅವರ ನೆಗೆಟಿವಿಟಿ, ಇದು ಖಂಡಿತ ಅವ್ರಿಗೆ ಬ್ರೈನ್ ಸ್ಟಿಮ್ಯುಲೈ ಅಂತ ವರ್ಕ್ ಆಗುತ್ತೆ. ಇದು this is known as brain stimuli. ಆಮೇಲೆ number of seeds denote the number of ages.
Okay.
So ಇದೆಲ್ಲ ಒಂದು ನ್ಯೂಮರಿಕಲ್ ವ್ಯಾಲ್ಯೂನು ತಗೊಳ್ತೀವಿ. We will also take the scientific behind it. ಮತ್ತೆ ಅಲ್ಲಿರ್ತಕ್ಕಂಥ ಘಾಟ್ ಏನು ಮಾಡುತ್ತೆ, ಸ್ಟಿಮ್ಯುಲೈನ ಆಕ್ಟಿವೇಟ್ ಮಾಡುತ್ತೆ. ಸ್ವಲ್ಪ ನಮಗೆ ಕಾನ್ಸಿಯಸ್ನೆಸ್ ಸ್ವಲ್ಪ ಜಾಸ್ತಿ ತರಿಸುತ್ತೆ, ನೆಗೆಟಿವ್ನ ಹೋಗುತ್ತೆ, ಕೋಪ ಜಾಸ್ತಿ ಇರ್ತಕ್ಕಂಥವ್ರಿಗೆ ಕಮ್ಮಿ ಆಗುತ್ತೆ. ಇದು ಒಂದ್ಸತಿ ಅಲ್ಲ, ಅವಾಗವಾಗ ಒಂದು 15 days once, 10 days once, ಅಥವಾ ಮಂತ್ಲಿ ಟ್ವೈಸು, ಅಥವಾ 3 ಮಂತ್ಸ್ಗೆ ಒಂದು 5 ಟೈಮ್ಸ್ 6 ಟೈಮ್ಸ್ ಮಾಡ್ತಾ ಇದ್ದರೆ ಕೋಪ ಭಾಳಷ್ಟು ಕಮ್ಮಿ ಆಗುತ್ತೆ, ನೆಗೆಟಿವಿಟಿ ಕಮ್ಮಿ ಆಗುತ್ತೆ, ನಮಗೆ ನಾವು ಪಾಸಿಟಿವ್ ಆಗಿ ನೋಡ್ತಕ್ಕಂಥದ್ದು ಆಗುತ್ತೆ. ಅದಕ್ಕೆ ಘಾಟ್ ಹಾಕೋದು ಜಾಸ್ತಿ. ಹಿಂದಿನ ಕಾಲದಲ್ಲಿ ನಾವು ತುಂಬ ಬಂದ್ಬಿಟ್ಟಿರ್ತೀವಿ. ನಾವು ಇದು ಸಿಂಪಲ್ ಲಾಜಿಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾವು ಹೊಟ್ಟೆ ಹಸ್ಕೊಂಡು ಒಳಗಡೆ ಬಂದ್ಬಿಟ್ಟಿರ್ತೀವಿ. ನಾವಾಗ ಅಮ್ಮನ ಹತ್ರ ಕಿರಿಸ್ತೀವಿ, ಅಮ್ಮ ಅಡುಗೆ ಆಗಿಲ್ವಾ ಅಂತ. ಸಡನ್ನಾಗಿ ಒಗ್ಗರಣೆ ಹಾಕ್ಬಿಡ್ತಾರೆ, <laughs> ಡೌನ್ ಆಗ್ಬಿಡುತ್ತೆ. ಆ ಕೆಮ್ಮು ಬಂದಾಗ ಅವ್ರ ಮೈಂಡ್ ಗಿಂಡೆಲ್ಲ ಕಮ್ಮಿ ಆಗ್ಬಿಡುತ್ತೆ.
ಹೌದು.
ಕೆಮ್ಮಾಗಿದ ತಕ್ಷಣ ಅದೇನು ಹೇಳಬೇಕು ಅಂತ ಇರೋದೆಲ್ಲ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
That's how it works on the medulla oblongata, which is the stimuli.